ನಗರದ ಅಲೈಡ್ ಏರಿಯಾದಲ್ಲಿ ಬೃಹತ್ ಗಾತ್ರದ ಮೊಸಳೆ ಪತ್ತೆಯಾಗಿದ್ದು, ಇಂದು ಬುಧವಾರ ಮಧ್ಯಾಹ್ನ ಸುಮಾರು 12 ಗಂಟೆ ಸುಮಾರಿಗೆ ಹಳಿಯಾಳ್ ರಸ್ತೆಯ ಅಲೈಡ್ ಏರಿಯಾದಲ್ಲಿ ಬಟ್ಟೆ ತೊಳೆಯುವ ಸ್ಥಳದಲ್ಲಿ ಸುಮಾರು 10ರಿಂದ 12 ಅಡಿ ಉದ್ದದ ಬೃಹತ್ ಗಾತ್ರದ ಮೊಸಳೆ ಕಾಣಿಸಿಕೊಂಡು ಸ್ಥಳೀಯರಲ್ಲಿ ಆತಂಕ ಸೃಷ್ಟಿಸಿತ್ತು.
ಸರ್, ಈ ಸೈಡ್ ಒಂದು ಹಾಕ್ರಿ ಸರ್, ಆ ಸೈಡ್.
ಸಂದೀಪ್ ಸರ್, ಇದು ಚೀಲ ಹಾಕ್ರಿ. ರಫೀಕ್, ಚೀಲ ಹಾಕೋದ್ ಬೇಡ ಈಗ. ಏ ಸವಿತಾ, ಚೀಲ, ಆ ಚೀಲ ತೊಂಬ, ಚೀಲ ತೊಂಬ ಅದನ್ನ. ರಫೀಕ, ಚೀಲ ಹಾಕ್ರಿ.
ಸ್ಥಳೀಯರ ಹೇಳಿಕೆ ಪ್ರಕಾರ, ಮೊಸಳೆಯ ನದಿ ದಂಡೆ ಬಳಿ ಬಂದಿದ್ದು, ಮರಳಿ ನದಿಗೆ ಹೋಗುವ ಸಮಯದಲ್ಲಿ ಬಟ್ಟೆ ತೊಳೆಯುವ ಸ್ಥಳದ ರಕ್ಷಣಾ ಬೇಲಿಯಲ್ಲಿ ಸಿಕ್ಕಿ ಹಾಕಿಕೊಂಡಿತ್ತು. ಆ ಸ್ಥಳವು ಮೂರು ಕಡೆಯಿಂದ ಸಂಪೂರ್ಣ ಜಾಲಿ ಹೊಂದಿದ್ದರಿಂದ ಮೊಸಳೆಯು ನೇರವಾಗಿ ನದಿಗೆ ಹಿಂತಿರುಗಲು ಸಾಧ್ಯವಾಗಲಿಲ್ಲ.
ಸಂದೇಶ ಭಾಳ ಮುಂದೆ ಹೋಗ್ಬೇಡ್ರಿ.
ಕಟ್ಟಿಗೆ ಸ್ವಲ್ಪ ಹಿಂದ್ ತಗೋರಿ ಕಟ್ಟಿಗೆ. ಅದೇ ಇನ್ನೊಂದ್ ಸ್ವಲ್ಪ ಮುಂದೆ ಹೋಗ್ಲಿ. ಹಾ, ಹಾಕ್ ರಫೀಕ್, ಹಾಕೀಗ. ಅದೇ ಅದೇ ತಗೋ ರಫೀಕ, ಹಿಂದ್ ತಗೊಂಡ್ ಮುಂದೋಗು.
ಘಟನೆಯ ಕುರಿತು ಸ್ಥಳೀಯರು ಸ್ಥಳೀಯ ಅರಣ್ಯ ಇಲಾಖೆ ಹಾಗೂ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಮಾಹಿತಿ ಸ್ವೀಕರಿಸಿದ ನಂತರ ಅಧಿಕಾರಿಗಳು ಮತ್ತು ಅರಣ್ಯ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಮೊಸಳೆಯನ್ನು ಸುರಕ್ಷಿತವಾಗಿ ಹಿಡಿದು ಮರಳಿ ಕಾಳಿ ನದಿಯಲ್ಲಿ ಬಿಡುವಲ್ಲಿ ಯಶಸ್ವಿಯಾದರು. ನಿಖಿಲ್ ಆಸುಕರ್, KNN Kannada news, Ramanagara.